ಇಲಾಖೆಯ ಅಧ್ಯಕ್ಷರಾಗಿರ್ತಕ್ಕಂಥ ಅಡ್ವೇಶ್ ಗೌಡ ಬಂದಿರೋ ಅವ್ರಿಗೆ ಕೊಡ್ತಾ ಇದೀವಿ. ಕೊಡೋಕ್ಕಿಂತ ಮುಂಚೆ ಒಂದು ಮಾತನ್ನು ಹೇಳಕ್ ಬಯಸ್ತೀನಿ. ಕೇವಲ ಮನಿ ಪತ್ರ ಇಸ್ಕೊಂಡು ಒಳಗೋಗಿ ಮತ್ತೆ ಯಥಾ ರೀತಿ ಕೆಲಸ ಮಾಡ್ತೀನಿ ಅಂದ್ರೆ ನಾವು ಇವತ್ತು ಒಪ್ಪಲ್ಲ. ಐವತ್ತು ರೂಪಾಯಿ ದಂಡ ತಗೋಬಾರ್ದು ಅಂತೇಳಿ ಆ ನ್ಯಾಯಾಲಯದ ಆದೇಶ ಇದೆ. ಮೇಲಧಿಕಾರಿಗಳಿಗೆ ಕೂಡಲೇ ಸಂಪರ್ಕ ಮಾಡಬೇಕು. ಸಂಪರ್ಕ ಮಾಡ್ಕೊಂಡು ಬಂದು ಇಲ್ಲಿ ತಗೊಳೋದಿಲ್ಲ ಅಂತೇಳಿ ಹೇಳೋ ಮಟನು ಈ ಧರಣಿ ಮುಂದುವರಿಸಿ ಮತ್ತು ಬೇರೆ ತಾಲೂಕಿನ ಎಲ್ಲ ಆಟೋ ಚಾಲಕರು ಬರ್ಲಿಕ್ಕೆ ಹೇಳ್ತಾ ಇದೀವಿ. ಎಲ್ಲರೂ ಸೇರೋಕ್ಕಿಂತ ಮುಂಚೆ ತಕ್ಷಣ ನೀವು ಮೇಲಧಿಕಾರಿ ಸಂಪರ್ಕ ಮಾಡಿ ಆದೇಶ.
ಹಿಡ್ಕ ಹಿಡ್ಕ ಸಂತೋಷ್.
ಆಫೀಸ್ ಒಂದು ಕಾನೂನು, ಗುಲ್ಬರ್ಗ ಆಫೀಸ್ ಒಂದು ಕಾನೂನು ಮಾಡ್ಲಿಕ್ಕೆ ಯಾವ ಇಲಾಖೆ ಕೂಡ ಒಪ್ಪಲ್ಲ. ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಆಫೀಸ್ಗಳಿಗೆ ಏನ್ ಆಫೀಸ್ ಏನಿರ್ತೈತೆ, ಹೆಡ್ ಆಫೀಸ್ ಏನಿರ್ತೈತೆ, ಒಂದೇ ರೀತಿ ನೋಟಿಸ್ ಅನ್ನ ಕಳಿಸ್ತಾರೆ. ಆದ್ರೆ ನಮ್ಮ ಹೊಸಪೇಟೆ ಆಫೀಸ್ನಾಗ ಹೇಳಿದ್ರೆ ಏನಾದ್ರೂ ಮಾತಾಡ್ರಿ ನೀವು, ಆರ್ಡರ್ ಕಾಪಿ ತಗೊಂಬರ್ರಿ ಅಂತ ಹೇಳ್ತಾರೆ. ಇನ್ನೂ ಕೆಲವರು ಇದ್ದಾರೆ ಇಲ್ಲಿ, ಯಾರೇ ಓದಿರ್ಲಿ ಬಿಟ್ಟಿರ್ಲಿ, ಇಪ್ಪತ್ತು ಸಾವಿರ ಕೊಟ್ರೆ ಸಾಕು ಅವ್ರ ಪ್ಯಾಡ್ಸ್ ಆಗ್ತಾ ಇದೆ ಇಲ್ಲಿ. ನಾವುಗಳ ಸಂಘಟನೆಯಿಂದ ತಗೊಂಡು ಹೋದ್ರೆ ಮಾರ್ಕ್ಸ್ ಕಾರ್ಡ್ ಇತ್ತಂದ್ರೆ ನಾನು ಬೆಂಗಳೂರಿಗೆ ಕಳ್ಸಿ ಎಂಕ್ವೈರಿ ಮಾಡ್ತೀನಿ ಅಂತ ಹೇಳ್ತಾರೆ. ಟಿ ಸಿಯನ್ನು ಕೊಟ್ರೆ ಬಿ ಆಫೀಸ್ ಕಳಿಸಿ ಎಂಕ್ವೈರಿ ಮಾಡ್ತೀನಿ ಅಂತ ಹೇಳ್ತಾರೆ. ಎಂಕ್ವೈರಿ ಮಾಡ್ರಿ, ಎಂಕ್ವೈರಿ ಮಾಡ್ರಿ, ನಿಮ್ಗೇನ್ ತೊಂದರೆ ಇಲ್ಲ. ಆದ್ರೆ ಎಂಕ್ವೈರಿ ಹೆಸರಿನಲ್ಲಿ ಚಾಲಕರಿಗೆ ಕಿರುಕುಳ ಕೊಡ್ತಕ್ಕಂಥದ್ದು, ಎಂಕ್ವೈರಿ ಹೆಸರಿನಲ್ಲಿ ಡ್ರೈವಿಂಗ್ ಸ್ಕೂಲಿಂದ ಒಪ್ಪಂದ ಮಾಡ್ಕೊಂಡು ಇಪ್ಪತ್ತು ಸಾವಿರ ರೂಪಾಯಿಗೆ ಒಂದು ಲೈಸೆನ್ಸ್ ಪ್ಯಾಡ್ಸ್ ಅನ್ನ ಕೊಡ್ತಕ್ಕಂಥದ್ದು ಕ್ರಮವನ್ನು ಫಸ್ಟ್ ಬಿಡಬೇಕು. ನಮ್ಮ ಹತ್ರ ಉದಾಹರಣೆ ಇದೆ. ಕಳೆದ ಆರ್ ಟಿ ಮುಂದೆ ತೋರಿಸಿದ್ವಿ ನಾವು. ಇವತ್ತಿನ ಆರ್ ಟಿ ಮೊನ್ನೆನೆ ಮಾತಾಡಿದ್ವಿ, ಸರ್ ಈ ರೀತಿ ನಿಮ್ಮ ಆಫೀಸ್ನಲ್ಲಿ ಆಗ್ತಾ ಇದೆ, ನಾಲ್ಕನೇ ಕ್ಲಾಸ್ ಐದನೇ ಕ್ಲಾಸ್ ಓದಂತಾರೆ ಕೂಡ ಆಟೋ ಫಿಟ್ನೆಸ್ ಫಿಟ್ನೆಸ್ ಸರ್ಟಿಫಿಕೇಟ್ ತಗೋಬೇಕು ಅಂತ ಹೇಳಿದ್ರೆ ಒಂಬತ್ತುವರೆ ಸಾವಿರ ರೂಪಾಯಿ ದಂಡ ಆಗ್ತಾ ಇದೆ, ಆರ್ನೂರು ರೂಪಾಯಿ ಫಿಟ್ನೆಸ್ ಸರ್ಟಿಫಿಕೇಟ್ಗೆ ಫೀಸ್ ಆಗ್ತಾ ಇದೆ. ಒಟ್ಟಾರೆ ಸೇರಿದ್ರೆ ಇವತ್ತಿಗೆ ಹತ್ತು ಸಾವಿರದ ಮುನ್ನೂರು ರೂಪಾಯಿ ಫೀಸನ್ನು ಕಟ್ಟಬೇಕಾದಂತ ಪರಿಸ್ಥಿತಿ ಇದೆ. ಕಳೆದ ತಿಂಗಳು ಇಪ್ಪತ್ತೊಂದನೇ ತಾರೀಕು ಹೇಳಿದೆ, ನಾವು ಮೋದಿ ಸರ್ಕಾರದ ಆದೇಶವನ್ನ ತಡೆ ಹಿಡಿತೀವಿ, ಎರಡು ವಾರಗಳ ಕಾಲ ತಡೆ ಹಿಡಿತೀವಿ ಅಂತೇಳಿ ಆದೇಶ ಕೊಟ್ಟಿದೆ. ಆ ಆದೇಶವನ್ನು ಪ್ರತಿಯನ್ನು ತಗೊಂಡಂತ ರಾಜ್ಯದ ಸಾರಿಗೆ ಇಲಾಖೆ ಸಾರಿಗೆ ಕಚೇರಿಗೆ ಒಂದು ನೋಟಿಸ್ ಅನ್ನು ಕಟ್ಟಿದೆ. ಒಂದನೇ ತಾರೀಕು ಇವರಿಗೆ ಒಂದು ಲೆಟರ್ ಕೂಡ ಕಳಿಸಿದ್ದಾರೆ. ಏನಪ್ಪಾ ಲೆಟರ್ ಅಲ್ಲಿ ಇರ್ತಕ್ಕಂಥ ಅಂಶ ಅಂದ್ರೆ, ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕಿಂದ ಏನು ಐವತ್ತು ರೂಪಾಯಿ ದಂಡ ವಸೂಲು ಮಾಡ್ತಾ ಇದ್ರು, ಆ ದಂಡವನ್ನ ತಗೋಬಾರ್ದು, ಹಿಂದಿನ ಸ್ಥಿತಿ ಏನಿತ್ತು ಅದೇ ಸ್ಥಿತಿಯನ್ನ ಕಾಪಾಡ್ಕೊಂಡು ಹೋಗ್ಬೇಕಂತೇಳಿ ಇಪ್ಪತ್ತೊಂದನೇ ತಾರೀಕು ನ್ಯಾಯಾಲಯದ ಆದೇಶ ಆಗಿದೆ ಅಂತೇಳಿ ಒಂದನೇ ತಾರೀಕು ಲೆಟರ್ ಬಂದಿದೆ. ನಾಲ್ಕನೇ ತಾರೀಕು ಹೊಸಪೇಟೆಯಲ್ಲಿರ್ತಕ್ಕಂಥ ನಮ್ಮ ಆಟೋ ಫೆಡರೇಷನ್ ಮತ್ತು ನಮ್ಮ ಸಹೋದರ ಸಂಘಟನೆಯ ಮಿತ್ರರು ಎಲ್ಲರೂ ಸೇರಿ ಹೋಗಿ ಸಾರಿಗೆ ಅಧಿಕಾರಿಗಳನ್ನ ಭೇಟಿಯಾಗಿ ಮಾತಾಡಿದ್ವಿ. ಅಧಿಕಾರಿಗಳು ಹೇಳ್ತಾರೆ, ಸ್ಟೇ ಬಂದಿದೆ ಅಷ್ಟೇ, ಸ್ಟೇ ಬಂದಿದೆ, ನಾವು ಫಿಟ್ನೆಸ್ ಮಾಡ್ಲಿಕ್ಕಾಗಲ್ಲ, ಒಂದ್ ವೇಳೆ ಫಿಟ್ನೆಸ್ ಮಾಡ್ಬೇಕು ಅಂದ್ರೆ ನೀವು ದಂಡವನ್ನ ಕಟ್ಟಿ ಅಂತ ಹೇಳ್ತಾರೆ. ಸ್ವಾಮಿ, ಇಡೀ ರಾಜ್ಯದಲ್ಲಿ ಎಲ್ಲಾ ಸಾರಿಗೆ ಅಧಿಕಾರಿಗಳ ಕಚೇರಿಗಳಲ್ಲಿ ಕೇವಲ ಆರ್ನೂರು ರೂಪಾಯಿ ಫಿಟ್ನೆಸ್ ಸರ್ಟಿಫಿಕೇಟ್ ತಗೊಂತಾರೆ, ನೂರು ರೂಪಾಯಿ ದಂಡವನ್ನ ತಗೋತಾರೆ. ಇಂತಹ ಪರಿಸ್ಥಿತಿ ಇಡೀ ರಾಜ್ಯದ ಎಲ್ಲಾ ಸಾರಿಗೆ ಇಲಾಖೆ ಕಚೇರಿಗಳಲ್ಲಿ ನಡೀತಾ ಇದೆ. ಹೊಸಪೇಟೆಯಲ್ಲಿರ್ತಕ್ಕಂಥ ನಮ್ಮ ಸಾರಿಗೆ ಕಚೇರಿ ಕರ್ನಾಟಕದಲ್ಲಿಲ್ಲ, ಭಾರತ ದೇಶದಲ್ಲಿಲ್ಲ. ಯಾಕಂದ್ರೆ ಕೇಂದ್ರ ಸರ್ಕಾರದ ಆದೇಶ, ರಾಜ್ಯ ಸರ್ಕಾರದ ಆದೇಶ, ನ್ಯಾಯಾಲಯದ ಆದೇಶವನ್ನ ಇವ್ರಿಗೆ ಯಾರಿಗೂ ಗಮನಕ್ಕೆ ಇಲ್ಲ. ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋದ್ರೆ ಒಂದನೇ ತಾರೀಕು ಇವರಿಗೆ ಮೇಲ್ ಬಂದಿದೆ. ಯಾವಾಗ ಹೊಸಪೇಟೆಯ ಮುಖಂಡರುಗಳು ಹೋಗಿ, ಸರ್ ಈ ರೀತಿ ನೋಟಿಸ್ ಆಗಿದೆ, ಸ್ಟೇ ಸಿಕ್ಕಿದೆ, ಏನಾಗ್ತಿದೆ ಹೊಸಪೇಟೆ ಕಚೇರಿ ಅಂತೇಳಿ ನಮ್ಮ ಸಹೋದರ ಸಂಘಟನೆ ಮಿತ್ರರು ನಾವುಗಳು ಹೋಗಿ ಪ್ರಶ್ನೆ ಮಾಡಿದಾಗ ನಮ್ಗೆ ಆರ್ಡರ್ ಕಾಪಿ ಬಂದಿಲ್ಲಪ್ಪ ಅಂತ ಹೇಳಿದ್ರು.